ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮದುವೆಗೂ ಮುನ್ನ ವಧುವರರಿಗೆ ಅರಿಶಿಣ ಶಾಸ್ತ್ರ ಏಕೆ ಮಾಡುತ್ತಾರೆ ಎನ್ನುವುದರ ಬಗ್ಗೆ ತಿಳಿಯೋಣ. ಅನೇಕ ವಿವಾಹ ಆಚರಣೆಯಲ್ಲಿ ಅರಿಶಿಣದ ಆಚರಣೆಯು ವಿಶೇಷವಾಗಿದೆ. ಮದುವೆಗೆ ಮೂರು ನಾಲ್ಕು ದಿನಗಳ ಮೊದಲು ವಧು ಮತ್ತು ವರನಿಗೆ ಅರಿಶಿಣವನ್ನು ಹಚ್ಚಲಾಗುತ್ತದೆ. ವೈವಿಧ್ಯತೆಯಿಂದ ಕೂಡಿರುವ ಈ ದೇಶದಲ್ಲಿ ಅರಿಶಿನ ಆಚರಣೆಯು
ವಿಭಿನ್ನ ರೀತಿಯಲ್ಲಿ ನಡೆಯುತ್ತದೆ. ಕೆಲವು ಸ್ಥಳಗಳಲ್ಲಿ ಅರಿಶಿಣ ಆಚರಣೆಯನ್ನು ಮದುವೆಯ ಒಂದು ದಿನ ಮೊದಲು ನಡೆಸಲಾಗುತ್ತದೆ. ಆದರೆ ಇತರ ಸ್ಥಳಗಳಲ್ಲಿ ಮದುವೆಯ ಬೆಳಗ್ಗೆ ಅರಿಶಿಣವನ್ನು ಅನ್ವಯಿಸಲಾಗುತ್ತದೆ. ಬದಲಾಗುತ್ತಿರುವ ಕಾಲದಲ್ಲಿ ವಧು ವರರಿಗೆ ಅರಿಶಿಣವನ್ನು ಒಟ್ಟಿಗೆ ಹಚ್ಚುವ ಮೂಲಕ ಹಳದಿ ಶಾಸ್ತ್ರವನ್ನು ಆಚರಿಸಲಾಗುತ್ತದೆ. ಈ ಆಚರಣೆಗೆ ಧಾರ್ಮಿಕ ಮಹತ್ವ ಕೂಡ ಇದೆ. ಇದು ಕೇವಲ ಮದುವೆಯ ಆಚರಣೆಯಾಗಿರದೆ ಅದರೊಂದಿಗೆ ಹಲವಾರು ವಿಶೇಷ ಅಂಶಗಳು ಇವೆ. ಹಾಗಾದರೆ ಅರಿಶಿಣ ಆಚರಣೆಯ ಧಾರ್ಮಿಕ ಮಹತ್ವವನ್ನು ತಿಳಿಯೋಣ. ಹಳದಿ ಬಣ್ಣವು ಗುರು, ಸೂರ್ಯದೇವರು ಮತ್ತು ಮಂಗಳದೊಂದಿಗೆ ಸಂಬಂಧಿಸಿದೆ. ಹಳದಿ ಬಣ್ಣವು ತಿಳಿ ಕೆಂಪು ಮತ್ತು ಕಿತ್ತಾಳೆ ಬಣ್ಣವನ್ನು ಸಹ ಹೊಂದಿರುತ್ತದೆ. ವಿಶೇಷವಾಗಿ ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹವು ಮದುವೆಗೂ ಮತ್ತು ವೈವಾಹಿಕ ಜೀವನಕ್ಕೆ ಉತ್ತಮವೆಂದು ಪರಿಗಣಿಸಲಾಗಿದೆ. ಅರಿಶಿನವು ಗುರುಗ್ರಹಕ್ಕೂ ಸಂಬಂಧಿಸುವುದರಿಂದ ಮದುವೆಗೆ ಮೊದಲು ವಧು ಮತ್ತು ವರರಿಗೆ ಅರಿಶಿನವನ್ನು ಅನ್ವಯಿಸುವುದರಿಂದ ಅವರ ವೈವಾಹಿಕ ಜೀವನವನ್ನು ಗುರು ಸಂತೋಷವಾಗಿರಿಸುತ್ತದೆ. ಅಲ್ಲದೆ ಅರಿಶಿನ ನಕಾರಾತ್ಮಕ ಶಕ್ತಿಯನ್ನು ದೂರವಿಡುತ್ತದೆ. ಅರಿಶಿನವನ್ನು ಅನ್ವಯಿಸುವುದರಿಂದ ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ತರುವ ಗುರುಗ್ರಹದ ಆಶೀರ್ವಾದ ಇರುತ್ತದೆ ಎಂದು ನಂಬಲಾಗುತ್ತದೆ. ಗುರುಗ್ರಹ ವೈವಾಹಿಕ ಸಂಬಂಧಗಳನ್ನು ಪ್ರತಿನಿಧಿಸುವ ಕಾರಣ ದಾಂಪತ್ಯದಲ್ಲಿ ಅಡೆತಡೆಗಳನ್ನು ಎದುರಿಸುತ್ತಿರುವ ಜನರು ಪರಿಹಾರವಾಗಿ ಗುರುವಾರ ಉಪವಾಸವನ್ನು ಆಚರಿಸಲು ಸಲಹೆ ನೀಡಲಾಗುತ್ತದೆ. ಅರಿಶಿನದ ಹಳದಿ ಬಣ್ಣವನ್ನು ಅದೃಷ್ಟವೆನ್ನಲಾಗುತ್ತದೆ. ಅಲ್ಲದೆ ವಿಷ್ಣುವಿನ ಬಣ್ಣವನ್ನು ಹಳದಿ ಎಂದು ಪರಿಗಣಿಸಲಾಗಿದೆ. ಮದುವೆಯಂತಹ ಶುಭ ಕಾರ್ಯದಲ್ಲಿ ವಿಷ್ಣುವನ್ನು ಪೂಜಿಸಲಾಗುತ್ತದೆ. ಈ ಪೂಜೆಯಲ್ಲಿ ಅರಿಶಿನ ಬಹಳ ಮುಖ್ಯವಾಗಿದೆ. ಈ ಕಾರಣಕ್ಕಾಗಿ ಗುರುವಾರದಂದು ವಿಷ್ಣುವಿಗೆ ಬಾಳೆಹಣ್ಣು ಸೇರಿದಂತೆ ಹಳದಿ ಬಣ್ಣದ ವಸ್ತುಗಳನ್ನು ಅರ್ಪಿಸಲಾಗುತ್ತದೆ.
ಅರಿಶಿನವನ್ನು ಅನ್ವಯಿಸುವುದರಿಂದ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನವ ದಂಪತಿಗಳ ಜೀವನ ಸುಖಮಯವಾಗಿರುತ್ತದೆ ಎಂಬ ಪುರಾಣ ನಂಬಿಕೆ ಕೂಡ ಇದೆ. ಹಿಂದೂ ಧರ್ಮದಲ್ಲಿ ಬೆಂಕಿಗೆ ವಿಶೇಷ ಮಹತ್ವವಿದೆ. ಅಗ್ನಿಯನ್ನು ಸಹ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಬೆಂಕಿಯಲ್ಲಿ ಕೆಂಪು, ಹಳದಿ ಮತ್ತು ಕೇಸರಿ ಬಣ್ಣಗಳು ಗೋಚರಿಸುತ್ತವೆ. ಮುಖ್ಯವಾಗಿ ಹವನಕುಂಡದಲ್ಲಿ ಉರಿಯುತ್ತಿರುವ ಬೆಂಕಿ ಹಳದಿ ಮತ್ತು ಗಾಢ ಹಳದಿ ಬಣ್ಣದಲ್ಲಿ ಕಾಣುತ್ತದೆ. ಹಳದಿ ಬಣ್ಣವು ಶಾಖ ಮತ್ತು ಉಷ್ಣತೆಯೊಂದಿಗೂ ಸಹ ಸಂಬಂಧಿಸಿದೆ. ಈ ಬಣ್ಣಗಳು ಹೊಸ ಜೀವನ, ಸಂತೋಷ, ಪ್ರೀತಿ ಮತ್ತು ಮಂಗಳಕರ ಕಾರ್ಯಗಳನ್ನು ಪ್ರತಿನಿಧಿಸುತ್ತದೆ. ದೇಹದ ಮೇಲೆ ಅರಿಶಿನವನ್ನು ಅನ್ವಯಿಸುವುದರಿಂದ ಅದು ಒಳಗಿನ ಶಾಖವನ್ನು ಜಾಗೃತಗೊಳಿಸುತ್ತದೆ ಮತ್ತು ಹೊಸ ಜೀವನಕ್ಕೆ ಸಿದ್ಧಗೊಳ್ಳುತ್ತದೆ. ಹಳದಿ ಬಣ್ಣವನ್ನು ಪೀತಾಂಬರ ಎಂದು ಕೂಡ ಕರೆಯುತ್ತಾರೆ. ಇದು ಗುರುವಿನ ಸಂಕೇತವಾಗಿದೆ ಮತ್ತು ಅದನ್ನು ಧರಿಸುವುದರಿಂದ ಗುರುವಿನ ಶಕ್ತಿ ಹೆಚ್ಚಾಗುತ್ತದೆ. ನಮ್ಮ ಜೀವನದಲ್ಲಿ ಅದೃಷ್ಟವನ್ನು ಜಾಗೃತಗೊಳಿಸಲು ಗುರು ಕೆಲಸ ಮಾಡುತ್ತಾನೆ. ಆದ್ದರಿಂದ ಹಳದಿ ಸಮಾರಂಭದಲ್ಲಿ ವಧುವರರು ಹಳದಿ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ವಧುವನ್ನು ಹಳದಿ ಹೂವಿನಿಂದ ಅಲಂಕರಿಸುತ್ತಾರೆ. ಇದು ಮದುವೆಯ ಸಂದರ್ಭದಲ್ಲಿ ವಧುವರರಿಗೆ ಏಕೆ ಅರಿಶಿಣವನ್ನು ಹಚ್ಚುತ್ತಾರೆ ಎನ್ನುವುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.